ನಮಸ್ಕಾರ, ನಾನು ಪಾರಂಪರಿಕ ಆಯುರ್ವೇದ ವೈದ್ಯ ಹರಿಕುಮಾರ್, ಯೋಗ ಸಂಜೀವಿನಿ ಆಯುರ್ವೇದ ಕೇಂದ್ರ, ಮೈಲ್ನಹಳ್ಳಿ ಕ್ರಾಸ್, ನೆಲಮಂಗಲ. ಆತ್ಮೀಯರೇ, ಈ ಪಾರಂಪರಿಕ ಆಯುರ್ವೇದ ಪದ್ಧತಿ ಏನಿದೆ ಇದು ಯುಗ ಯುಗಾಂತರಗಳಿಂದ ಬಂದಿರತಕ್ಕಂಥ ಒಂದು ವೈದ್ಯ ಪದ್ಧತಿ. ಈ ವೈದ್ಯ ಪದ್ಧತಿಯಲ್ಲಿ ಏನು ನಾವು ಆರೋಗ್ಯದ ಸಮಸ್ಯೆಗಳನ್ನು ಇವತ್ತು ಕಾಣ್ತಾ ಇದ್ದೇವೆ, ಇಂತಹ ಎಲ್ಲ ಆರೋಗ್ಯ ಸಮಸ್ಯೆಗಳಿಗೆ ನೈಸರ್ಗಿಕವಾಗಿ ಪ್ರಕೃತಿದತ್ತವಾಗಿ ನಾವು ಹೇಗೆಲ್ಲ ಪರಿಹಾರಗಳನ್ನು ಕಾಣ್ಕೊಳ್ಬೋದು ಅಂತ ನಮ್ಮ ಹಿರಿಯರು ಒಂದು ಪಾರಂಪರಿಕ ಪದ್ಧತಿಯಲ್ಲಿ ಆಹಾರ ಪದ್ಧತಿ ಮತ್ತು ಔಷಧ ಪದ್ಧತಿಯಲ್ಲಿ ತುಂಬ ವಿಸ್ತಾರವಾಗಿ ತುಂಬ ಒಂದು ನೈಸರ್ಗಿಕವಾಗಿ ನಮಗೆ ಕಲಿಸ್ಕೊಟ್ಟಿರುವಂಥ ಒಂದು ವೈದ್ಯಕೀಯ ತಳಪಾಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ ಒಂದು ತಳಪಾಯ ಈ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿದೆ. ಈಗ ಫಾಸ್ಟ್ ಫುಡ್ ಪ್ರಪಂಚ ಇವಾಗ ಎಲ್ಲ ಕಡೆ ಜನಗಳ ಕೆಲಸದ ಒತ್ತಡದಿಂದಲೋ ಇಲ್ಲ ಬೇರೆ ಬೇರೆ ಕಾರಣಗಳಿಂದಲೋ ಅವರು ಮನೆ ಆಹಾರವನ್ನು ಸೇವನೆ ಮಾಡೋಕ್ಕಾಗಲ್ಲ, ಹೊರಗಿನ ಆಹಾರದ ಮೇಲೆ ಡಿಪೆಂಡ್ ಆಗೇ ಇರ್ತಾರೆ. ಸೊ ಇನ್ನು ಅಲ್ಲಿ ಮಾಡುವ ರೀತಿ ಇರ್ಬೋದು, ಇಲ್ಲ ಬಳಸಿರುವ ಇಂಗ್ರೀಡಿಯೆಂಟ್ಸ್ ಇರ್ಬೋದು, ಇಲ್ಲ ಬೇರೆ ಬೇರೆ ಅವ್ರಿಗೆ ಬೇರೆ ಬೇರೆ ಕಾರಣಗಳಿಂದ ಪ್ರತಿಯೊಬ್ಬರೂ ಗ್ಯಾಸ್ಟ್ರಿಕ್ನ ಸಮಸ್ಯೆಯನ್ನು ಬಳಲ್ತಾ ಇರ್ತಕ್ಕಂಥವ್ರೆ. ಸೊ ಅಂಥವರಿಗಾಗಿ ನಾವು ಗ್ಯಾಸ್ಟ್ರಿಕ್ ನಿವಾರಣೆಗಾಗಿ ಒಂದು ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಒಂದು ಚೂರ್ಣವನ್ನು ಮಾಡಿರ್ತೀವಿ. ಸೊ ಇದರಲ್ಲಿ ಬೆಟ್ಟದ ನೆಲ್ಲಿಕಾಯಿ ಪೌಡ್ರು ಮತ್ತು ಶುಂಠಿ ಇರುತ್ತೆ, ಹಾಗೆ ಜೀರಿಗೆ ಇರುತ್ತೆ, ಮೆಂತ್ಯ ಇರುತ್ತೆ, ಬಿಬಿತಕ್ಕಿ ಅಂತ ಇರುತ್ತೆ. ಸೊ ಹೀಗೆ ಹರಿತಕ್ಕಿ, ಬಿಬಿತಕ್ಕಿ ಅಂತ ಇರುತ್ತೆ. ಸೊ ಈ ಥರದ್ದು ಬೆಟ್ಟದ ನೆಲ್ಲಿಕಾಯಿ ಪೌಡ್ರು, ತಾರೆಕಾಯಿ ಪೌಡ್ರು ಮತ್ತು ಅಳಲೆಕಾಯಿ ಪೌಡ್ರು. ಸೊ ಇವುಗಳನ್ನು ನಾವು ಮಿಶ್ರಣ ಮಾಡಿಕೊಂಡು ಒಂದು ಗ್ಯಾಸ್ಟ್ರಿಕ್ ಚೂರ್ಣ ಅಂತೇಳಿ ತಯಾರು ಮಾಡಿದ್ದೇವೆ. ಸೊ ಈ ಉತ್ಪನ್ನ, ಸೊ ಇದನ್ನು ನೀರಲ್ಲಿ ಹಾಕ್ಕೊಂಡು ಸೇವನೆ ಮಾಡ್ಬೋದು ಅಥವಾ ಜೇನುತುಪ್ಪದ ಜೊತೆಯಲ್ಲಿ ಇದನ್ನು ಬಳಸ್ಬೋದು. ದಿನಕ್ಕೆ 1-2 ಬಾರಿ ಬಳಸೋದ್ರಿಂದ ಕೂಡ ಗ್ಯಾಸ್ಟ್ರಿಕ್ ನಿವಾರಣೆಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಇನ್ನು ಮಧುಮೇಹ ಇವಾಗ ಅತಿ ಶೀಘ್ರವಾಗಿ ಎಲ್ಲ ಕಡೆ ಹರಡ್ತಾ ಇರ್ತಕ್ಕಂಥ ಆರೋಗ್ಯದ ಸಮಸ್ಯೆ. ಮಧುಮೇಹ ನಿಯಂತ್ರಣಕ್ಕೆ ಪಾರಂಪರಿಕ ವೈದ್ಯದಲ್ಲಿ ಏನು ಮಾಡ್ಬೋದು ಅಂತಂದಾಗ, ಸೊ ಅಲ್ಲಿ ಮಧುನಾಶಿನಿ ಅನ್ನುವಂತಹ ಅಗ್ರಗಣ್ಯ ಸ್ಥಾನವನ್ನು ಪಡೆಯುತ್ತೆ ಮಧುನಾಶಿನಿ ಗಿಡಮೂಲಿಕೆ. ಅದಾದಮೇಲೆ ಅಮೃತ ಬಳ್ಳಿಯನ್ನು ಬಳಸ್ಕೋಬೋದು. ಸೊ ಅದಾದಮೇಲೆ ಹಾಗಲಕಾಯಿ ಬೀಜದ ಪೌಡ್ರನ್ನ, ಕಾಯಿಯ ಪೌಡ್ರನ್ನ ನಾವು ಬಳಸ್ಕೊಳ್ಬೋದು. ಸೊ ಈ ಥರದ್ದು. ಮತ್ತು ಇನ್ನು ಜಾಮೂನು ಅಂದರೆ ನೇರಳೆ ಹಣ್ಣು. ಸೊ ನೇರಳೆ ಹಣ್ಣಿನ ಬೀಜದ ಪೌಡ್ರು, ಚಕ್ಕೆಯ ಪೌಡ್ರು ಮತ್ತು ಎಲೆಯ ಪೌಡ್ರನ್ನ ನಾವು ಬಳಸ್ಕೊಳ್ಬೋದು. ಈ ಥರದ ಮೂಲಿಕೆಗಳನ್ನು ಬಳಸ್ಕೊಂಡು ಮಧುಮೇಹ ನಿಯಂತ್ರಣ ಚೂರ್ಣವನ್ನು ನಾವು ಮಾಡಿದ್ದೇವೆ. ಸೊ ಈ ಚೂರ್ಣವನ್ನು ಕೊಟ್ಟು ನಮ್ಮ ಫುಡ್ಡನ್ನು ಕೊಟ್ಟೆ ಇವತ್ತು ಸಾಕಷ್ಟು ಜನ ಗ್ಯಾಂಗ್ರೀನ್ ಪೇಷಂಟ್ಸ್ಗೆ ಮತ್ತು ಸಾಕಷ್ಟು ಜನ ಮಧುಮೇಹ ರಿವರ್ಸಲ್ ಮಾಡಿರೋದು ಕೂಡ ಈ ಎರಡೇ ಉತ್ಪನ್ನದಿಂದ. ಈ ಉತ್ಪನ್ನ ಮಧುಮೇಹ ನಿಯಂತ್ರಣಕ್ಕೆ ಅತ್ಯಂತ ಫಲಕಾರಿಯಾಗಿ ಕೆಲಸ ಮಾಡುವಂಥದ್ದು. ಮಹಿಳೆಯರಲ್ಲಿ ಕಾಣುವಂತಹ ಆರೋಗ್ಯದ ಸಮಸ್ಯೆ, ಮುಟ್ಟಿನ ಸಮಸ್ಯೆಗಳಿರ್ಬೋದು, ಫೈಬ್ರಾಯ್ಡ್ಸ್ ಆಗಿರತಕ್ಕಂಥದ್ದಿರ್ಬೋದು, ಥೈರಾಯ್ಡ್ ಇಂಬ್ಯಾಲೆನ್ಸ್ ಆಗಿರ್ತಕ್ಕಂಥದ್ದು ಇರ್ಬೋದು. ಸೊ ಇಂತಹ ಸಮಸ್ಯೆಗಳನ್ನು ಗಮನದಲ್ಲಿಟ್ಕೊಂಡು ಒಂದು ಪಾರಂಪರಿಕ ವೈದ್ಯ ಪದ್ಧತಿಯ ಚೂರ್ಣವನ್ನು ತಯಾರು ಮಾಡಿದ್ದೇವೆ. ಇದರಲ್ಲಿ ಶತಾವರಿ, ಪುನರ್ನವ ಇಂತಹ ಗಿಡಮೂಲಿಕೆಗಳನ್ನು, ಅಶ್ವಗಂಧ, ಅಮೃತ ಬಳ್ಳಿ ಇಂತಹ ಗಿಡಮೂಲಿಕೆಗಳನ್ನು ಬಳಸ್ಕೊಂಡು, ಅಶೋಕ ಇಂತಹ ಗಿಡಮೂಲಿಕೆಗಳನ್ನು ಬಳಸ್ಕೊಂಡು ಒಂದು ಚೂರ್ಣವನ್ನು ಮಾಡಿದ್ದೇವೆ. ಬಳಸುವ ವಿಧಾನ, ಎಲ್ಲ ಚೂರ್ಣಗಳನ್ನು ಬಳಸುವ ಒಂದು ವಿಧಾನ ಒಂದೇ. ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ 100ರಿಂದ 150 ml ನೀರಿನಲ್ಲಿ 2 ಗ್ರಾಂ ಚೂರ್ಣವನ್ನು ಹಾಕಿ ಅದನ್ನು ಬಿಸಿ ಮಾಡಿ ಸೇವನೆ ಮಾಡ್ತಕ್ಕಂಥದ್ದು. ಸೊ ಅವರವರ ಆರೋಗ್ಯದ ಸಮಸ್ಯೆಯ ತೀವ್ರತೆಯನ್ನು ನೋಡಿ ನಾವು ಅವ್ರಿಗೆ ಹೇಳ್ಕೊಡ್ತೇವೆ. ಬೆಳಗ್ಗೆ ಮತ್ತು ಸಂಜೆ 2 ಟೈಮ್ ಕೆಲವರು ಬಳಸಬೇಕಾಗುತ್ತೆ, ಕೆಲವರು ಒಂದೇ ಟೈಮ್ ಬಳಸಬೇಕಾಗುತ್ತೆ. ನಮ್ಮ ವೈದ್ಯಕೀಯ ಪದ್ಧತಿಯಲ್ಲಿ ಯಾವುದೇ ಔಷಧವನ್ನು ಕೊಟ್ಟಾಗ ಆಹಾರವನ್ನು ಕೊಟ್ಟೇ ಕೊಡ್ತೇವೆ. ಜೊತೆಯಲ್ಲಿ ಆಹಾರ ಔಷಧಿ ಎರಡರಲ್ಲೂ ಕರೆಕ್ಷನ್ಸ್ ಶುರುವಾದಾಗ ಬೇಗ ರಿಸಲ್ಟ್ ಸಿಕ್ಕುತ್ತೆ. ಸೊ ಹಾಗಾಗಿ ನೀವು ಮಹಿಳೆಯರ ಆರೋಗ್ಯದ ಸಮಸ್ಯೆಯನ್ನು ಗಮನದಲ್ಲಿಟ್ಕೊಂಡು ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ತಯಾರು ಮಾಡಿರ್ತಕ್ಕಂಥ ಚೂರ್ಣ ಇದು. ಹೆಚ್ಚಾಗಿ ಕಾಣಿಸ್ತಾ ಇರತಕ್ಕಂಥದ್ದು ಉಸಿರಾಟದ ಸಮಸ್ಯೆ. ಅದು ಪಟ್ಟಣಗಳಲ್ಲಿ ಜಾಸ್ತಿ ಕಂಡು ಬರುವಂಥ ಸಮಸ್ಯೆ. ಅದರಲ್ಲೂ ಮೆಗಾ ಸಿಟೀಸಲ್ಲಿ ತುಂಬ ಜಾಸ್ತಿ ಇರುತ್ತೆ. ನಮ್ಮ ಬೆಂಗಳೂರಿನಂಥ ದೊಡ್ಡ ದೊಡ್ಡ ನಗರಗಳಲ್ಲಿ ಈ ಸಮಸ್ಯೆ ಅತಿ ಹೆಚ್ಚಾಗಿ ಕಾಡುತ್ತೆ, ಹಳ್ಳಿಯನ್ನು ನಾವು ಕಂಪೇರ್ ಮಾಡಿ ನೋಡಿಕೊಂಡಾಗ. ಸೊ ಇದು ಕ್ರಮೇಣ ಏನಾಗುತ್ತೆ, ಕಫ ಜಾಸ್ತಿ ಆಗಿ ಆಗಿ ಕಫ ಪ್ರಕೃತಿ ಇರ್ತಕ್ಕಂಥ ದೇಹದವರಲ್ಲಿ ಶೀತ ಬೇಗ ಜಾಸ್ತಿ ಆಗುವಂಥದ್ದು. ಸೊ ಶೀತ ಕಫ ಎರಡೂ ಜಾಸ್ತಿ ಆದಾಗ ಅದು ಶ್ವಾಸಕೋಶದ ಮೇಲೆ ತುಂಬ ಪರಿಣಾಮ ಬೀರಿ ಅಸ್ತಮ, ಉಸಿರಾಟದ ಸಮಸ್ಯೆ ಶುರುವಾಗುತ್ತೆ. ತೆಗೆದುಕೊಂಡಂತಹ ಉಸಿರು ಕರೆಕ್ಟಾಗಿ ಆಮ್ಲಜನಕವನ್ನು ನಮ್ಮ ಲಂಗ್ಸು ಅಬ್ಸಾರ್ಬ್ ಮಾಡ್ಕೊಳ್ಳೋಕ್ಕೆ ರೆಡಿ ಇರೋದಿಲ್ಲ. ಸೊ ಅಂತಹ ಸಮಸ್ಯೆಗಳನ್ನು ಬಗೆಹರಿಸೋಕ್ಕೋಸ್ಕರ ಅಸ್ತಮಾ ನಿಯಂತ್ರಣ ಚೂರ್ಣ ಅಂತೇಳಿ ಒಂದು ಮೂಲಿಕೆಗಳನ್ನು ಬಳಸ್ಕೊಂಡು ಚೂರ್ಣ ಮಾಡಿದ್ದೇವೆ. ಸೊ ಇದರಲ್ಲಿ ಅತ್ಯಂತ ಮುಖ್ಯವಾಗಿ ನಾವು ಬಳಸಿರ್ತಕ್ಕಂಥ ಮೂಲಿಕೆ ಅಂತಂದರೆ ಆಡುಸೋಗೆ. ಆಡುಸೋಗೆ ಪೌಡ್ರನ್ನು ಮಾಡಿಕೊಂಡು ಅದರ ಜೊತೆಗೆ ಜ್ಯೇಷ್ಠ ಮಧುವನ್ನು ಹಾಕಿ, ಸೊ ಅದರ ಜೊತೆ ಅಮೃತ ಬಳ್ಳಿಯನ್ನು ಬಳಸಿ, ಆದ್ರಕವನ್ನು ಬಳಸಿ, ಚಕ್ಕೆ ಪೌಡ್ರನ್ನು ಬಳಸಿ ಮಾಡಿರ್ತಕ್ಕಂಥ ಒಂದು ಚೂರ್ಣ. ಸೊ ಇದನ್ನು ಬೆಳಗ್ಗೆ ನೀರಿನಲ್ಲಿ, ರಾತ್ರಿ ಮಲಗುವಾಗ ಒಂದು ವೀಳ್ಯದೆಲೆಯಲ್ಲಿ ಜೇನುತುಪ್ಪವನ್ನು ಹಾಕಿ ಈ ಚೂರ್ಣವನ್ನು ಹಾಕಿ ಅದನ್ನು ವೀಳ್ಯದೆಲೆಯನ್ನು ಅಗದು ನುಂಗುವಂಥದ್ದು. ಈ ಥರ ಮಾಡ್ತಾ ಬಂದಾಗ ಸೊ ನಮ್ಮ ಶ್ವಾಸಕೋಶದಲ್ಲಿ ಇರುವಂತಹ ಕಫ, ಶ್ವಾಸನಾಳದಲ್ಲಿ ಕಟ್ಕೊಂಡಿರ್ತಕ್ಕಂಥ ಕಫವನ್ನು ಕರಗಿಸಿ ತೆಗೆಯುವಂಥ ಕೆಲಸವನ್ನು ಈ ಚೂರ್ಣ ಮಾಡುತ್ತೆ. ಇದು ರೆಸ್ಪಿರೇಟರಿ ಸಮಸ್ಯೆ ಮತ್ತು ಅಸ್ತಮಾ ಸಮಸ್ಯೆಯನ್ನು ನಿವಾರಣೆ ಮಾಡ್ತಕ್ಕಂಥ ಚೂರ್ಣ. ಕೆಟ್ಟ ಕೊಲೆಸ್ಟ್ರಾಲ್ ಅಂತ ಏನು ಹೇಳ್ತೀವಿ, ಕೊಲೆಸ್ಟ್ರಾಲ್ ಎರಡು ವಿಧ ಅಂತ ನಮ್ಗೆ ಸಾಕಷ್ಟು ಜನಕ್ಕೆ ಗೊತ್ತಾಗಿದೆ, ಒಳ್ಳೆಯ ಕೊಬ್ಬು ಮತ್ತು ಕೆಟ್ಟ ಕೊಬ್ಬು. ಸೊ ಈ ಕೆಟ್ಟ ಕೊಬ್ಬು ಜಾಸ್ತಿ ಆದಾಗ ಅದು ರಕ್ತನಾಳಗಳಲ್ಲಿ ಬೇರೆ ಬೇರೆ ಕಾರಣಗಳಿಂದ ಆಗ್ತದೆ ಅದು. ಸೊ ಅಂದರೆ ಎಣ್ಣೆಯಲ್ಲಿ ಆಗಿರ್ತಕ್ಕಂಥ ಕಲಬೆರಕೆ ಇಂಥದ್ದು ಅತ್ಯಂತ, ಆಮೇಲೆ ಬೇಕರಿ ತಿಂಡಿಗಳು, ಸೊ ಎಣ್ಣೆ ಹೊರಗಡೆ ಸಿಕ್ಕುವಂತಹ ಅತಿಯಾದ ಮಾಂಸಾಹಾರ ಸೇವನೆ, ಸೊ ಇದು ಹೊರಗಿನ ಆಹಾರ, ಇದೆಲ್ಲದರ ಮೂಲ ಕಾರಣದಿಂದ ನಮ್ಮ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ತನ್ಮೂಲಕ ರಕ್ತ ತನ್ನ ಮಂದವಾಗುತ್ತೆ, ಅದು ಫ್ಲೋ ಆಗೋದು ತುಂಬ ಕಷ್ಟ ಆಗುತ್ತೆ, ರಕ್ತ ಸಂಚಾರ ದೇಹದಲ್ಲಿ ತುಂಬ ನಿಧಾನಗತಿಯಲ್ಲಿ ನಡೆಯೋಕ್ಕೆ ಶುರು ಆಗುತ್ತೆ. ಸೊ ಅಂತಹ ಸಮಸ್ಯೆಗೆ ನಾವು ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಒಂದು ಚೂರ್ಣವನ್ನು ಮಾಡಿದ್ದೇವೆ. ಸೊ ಅದು ರಕ್ತದೊತ್ತಡ ನಿಯಂತ್ರಣ ಚೂರ್ಣ ಅಂತೇಳಿ. ಸೊ ಇದರಲ್ಲಿ ಅಶ್ವಗಂಧ ಮತ್ತು ಅರ್ಜುನ ಆದ್ರಕ ಮತ್ತು ಚಕ್ಕೆ, ಎಷ್ಟಿಮಧು, ಬ್ರಾಹ್ಮಿ, ಜೀರಕ, ಸೊ ಇಂತಹ ಮೂಲಿಕೆಗಳನ್ನು ಬಳಸ್ಕೊಂಡು ಚೂರ್ಣವನ್ನು ಮಾಡಿದ್ದೇವೆ. ಸೊ ಇದನ್ನು ಕೂಡ ಬೆಳಗ್ಗೆ ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ BP ಇರ್ತಕ್ಕಂಥವ್ರು, ರಕ್ತದೊತ್ತಡ ಸಮಸ್ಯೆ ಇರ್ತಕ್ಕಂಥವ್ರು, ಲೋ BP ಇರಲಿ ಹೈ BP ಇರಲಿ, ಸೊ ಇದನ್ನು ಮುಂಜಾನೆ ಟೀ ಕಾಫಿಯ ಮುಂಚೆ ಸೇವನೆ ಮಾಡೋದ್ರಿಂದ, ತಿರ್ಗಾ ರಾತ್ರಿ ಮಲಗುವಾಗ ಸೇವನೆ ಮಾಡೋದ್ರಿಂದ ಅತ್ಯಂತ ಸರಳವಾಗಿ ಅತ್ಯಂತ ಕಡಿಮೆ ಖರ್ಚಿನಲ್ಲಿ BPಗೆ ಪರಿಹಾರವನ್ನು ಮತ್ತು ಕಂಡುಕೊಳ್ಳಲಿಕ್ಕೆ ಸಾಧ್ಯ. ಸೊ ಇದೇ ಚೂರ್ಣ ಥೈರಾಯ್ಡ್ನ ನಾರ್ಮಲ್ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಅದರಲ್ಲಿ ವಿಮೆನ್ಸ್ ಮಹಿಳೆಯರ ಆರೋಗ್ಯದ ಸಮಸ್ಯೆಗಾಗಿ ನಾವೇನು ಚೂರ್ಣವನ್ನು ಮಾಡಿದ್ದೇವೆ, ಆ ಚೂರ್ಣ ಮತ್ತು ಈ ಎರಡು ಚೂರ್ಣವನ್ನು ಬಳಸೋದ್ರಿಂದ ಸೊ ಅತಿ ಶೀಘ್ರವಾಗಿ ಥೈರಾಯ್ಡನ್ನು ನಾರ್ಮಲಿಗೆ ತಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಇದು ರಕ್ತದೊತ್ತಡ ನಿಯಂತ್ರಣ ಚೂರ್ಣ. ತಮ್ಮಲ್ಲಿ ನಾನು ತಿಳಿಯಪಡಿಸೋದಕ್ಕೆ ಇಷ್ಟಪಡೋದೇನಪ್ಪ ಅಂತಂದರೆ, ನಮ್ಮ ನೈಸರ್ಗಿಕವಾದ ಪ್ರಕೃತಿದತ್ತವಾದಂತಹ ಪುರಾತನ ಪದ್ಧತಿ ಏನಿದೆ ಈ ಪಾರಂಪರಿಕ ಆಯುರ್ವೇದ ಪದ್ಧತಿ, ದಯಮಾಡಿ ಇದನ್ನು ಯಾವುದೇ ಸಂದೇಹವಿಲ್ಲದೆ ನೀವು ಈ ಪದ್ಧತಿಯಲ್ಲಿ ತಯಾರು ಮಾಡ್ತಕ್ಕಂಥ ಉತ್ಪನ್ನಗಳನ್ನು ಬಳಸಿ, ಹಾಗೆ ಆ ವೈದ್ಯರು ಯಾರಿದ್ದಾರೆ ನಿಮ್ಮ ಹತ್ತಿರದಲ್ಲಿ ವೈದ್ಯರಿದ್ದಾರೆ ಅವರನ್ನು ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕುತ್ತೆ. ಅದರಿಂದ ಆಗಿಲ್ಲ ಅಂದರೆ ನೀವು ಬೇರೆ ಒಂದು ವೈದ್ಯಕೀಯ ಪದ್ಧತಿ ಕಡೆ ತಾವು ಗಮನ ಹರಿಸಬೇಕು. ಪ್ರಥಮವಾಗಿ ನೀವು ಈ ಪಾರಂಪರಿಕ ವೈದ್ಯ ಪದ್ಧತಿಯನ್ನು ತಮಗೇನು ತಿಳಿದಿರುತ್ತೋ, ತಮ್ಮ ಅಕ್ಕಪಕ್ಕದಲ್ಲಿ ಯಾರು ವೈದ್ಯರಿರ್ತಾರೋ ಅವರನ್ನು ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಅಂಥವ್ರ ಹತ್ರ ತಿಳ್ಕೊಂಡು ಅದಕ್ಕೆ ಪರಿಹಾರವನ್ನು ನೀವು ಕಂಡುಕೊಳ್ಳಿಕ್ಕೆ ಸಾಧ್ಯ ಅಂಥೇಳಿ ಈ ಒಂದು ಪುರಾತನ ನಮ್ಮ ಸಾಂಸ್ಕೃತಿಕ ಜ್ಞಾನವನ್ನು ನಾವೆಲ್ಲರೂ ಉಳಿಸಬೇಕಾಗಿದೆ. ಹಾಗೂ ಇದನ್ನು ಬೇರೆ ಬೇರೆ ಕಡೆ ಎಲ್ಲರಿಗೂ ಎಲ್ಲಿ ಸಾಧ್ಯವೋ ಅಲ್ಲಿ ಹಂಚಬೇಕಾಗಿದೆ. ಸೊ ಈ ನಿಟ್ಟಿನಲ್ಲಿ ಈ AyushTVಯ naati vaidya ಅನ್ನುವಂಥ ಈ ಕಾರ್ಯಕ್ರಮ ಏನಿದೆ ಅತ್ಯಂತ ಶ್ಲಾಘನೀಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಇಡೀ ಟೀಮಿಗೆ, ಈ AyushTVಯ ಇಡೀ ಟೀಮಿಗೆ ಸೊ ನಾನು ಅತ್ಯಂತ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತಾ ಈ ಮಾಹಿತಿಯನ್ನು ತಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಂಡಂಥ ಇಡೀ ತಂಡಕ್ಕೆ ನನ್ನ ಹೃದಯಪೂರ್ವಕವಾದಂಥ ವಂದನೆಗಳನ್ನು ಅರ್ಪಿಸ್ತೇನೆ. Thank you.